ಕೆಲವು ಸಲ ಸ್ಟಾಕ್ ಮಾರ್ಕೆಟಲ್ಲಿ ಎಷ್ಟು ತಿಂಗಳುಗಳು ಕಳೆದರೂ ಒಂದು I P ಒನು ಬರುವುದಿಲ್ಲ. ಆದರೆ ಈ ಬಾರಿ ಒಂದೇ ವಾರದಲ್ಲಿ ಐದು I P ಒಗಳು ಮಾರ್ಕೆಟಿಗೆ ಬಂದಿವೆ. ಅದರಲ್ಲಿ ಮೂರು I P ಒಗಳು ಇವತ್ತಿನಿಂದ ಓಪನ್ ಆಗಿವೆ. ಅವು ಮೂರು ಯಾವಂದ್ರ, ಒಂದು ವಿಶಾಲ್ ಮೆಗಾಮಾರ್ಟ್, ಎರಡನೇದು ಮೊಬಿಕ್ವಿಕ್ ಮತ್ತು ಮೂರನೇದು ಸಾಯಿ ಲೈಫ್ ಸೈನ್ಸ್ ಅಂತ. ಇವುಗಳಲ್ಲಿ ಮೊದಲನೇದಾಗಿ ನೋಡುವುದಾದರೆ ವಿಶಾಲ್ ಮೆಗಾಮಾರ್ಟ್. ಇದು ಬಟ್ಟೆಗಳು, ಎಫ್ ಎಂ ಸಿ ಜಿ ಮತ್ತು ಮರ್ಚೆಂಡೈಸ್ ಪ್ರಾಡಕ್ಟ್ಸ್ಗಳನ್ನು ಸೇಲ್ ಮಾಡ್ತಾರೆ. ಇವರು ಇನ್ವೆಸ್ಟರ್ಲಿಂದ ಎಂಟು ಸಾವಿರ ಕೋಟಿಯನ್ನು ರೈಸ್ ಮಾಡ್ತಿದ್ದಾರೆ ಮತ್ತು ಇದರ ಪ್ರೈಸ್ ಟು ಅರ್ನ್ ರೇಷೋ ಅಂದ್ರೆ P E ratio seventy seven ಇದೆ. ಆದರೆ sectorial P E fifty five ಇದೆ. ಈ ಕಂಪನಿಯ ಶೇರ್ಸ್ ನಿಮಗೆ ಅಲಾಟ್ ಆದರೆ ಲಿಸ್ಟಿಂಗ್ ಗೇನ್ ನೈನ್ಟೀನ್ ಪರ್ಸೆಂಟ್ ಸದ್ಯಕ್ಕೆ ನಡೀತಾ ಇದೆ. ಇನ್ನು ಎರಡನೇದಾಗಿ ಸಾಯಿ ಲೈಫ್ ಸೈನ್ಸಸ್ ಅಂತ. ಇದು ಕೆಮಿಕಲ್ ಕಂಪ್ನಿಗಳಿಗೆ ಡ್ರಗ್ ಡಿಸ್ಕವರಿ ಮಾಡಕ, ಮ್ಯಾನುಫ್ಯಾಕ್ಚರ್ ಮಾಡಕ ಮತ್ತು ಪ್ರೊಡಕ್ಷನ್ ಮಾಡಕ ಹೆಲ್ಪ್ ಮಾಡ್ತದ. ಇವರು ಮೂರ್ ಸಾವಿರದ ನಲವತ್ತೆಂಟು ಕೋಟಿ ಇನ್ವೆಸ್ಟರ್ಗಳಿಂದ ರೈಸ್ ಮಾಡ್ತಾ ಇದ್ದು, ಈ ಕಂಪನಿಯ ಪಿಇ ನೂರ ಇಪ್ಪತ್ತಾರಿದೆ. ಆದರೆ ಸೆಕ್ಟೋರಿಯಲ್ ಪಿಇ ಕೇವಲ ನಲವತ್ತಿದೆ. ಇವರ I P O valuation ತುಂಬಾ ಹೈ ಇದ್ದು, ಲಿಸ್ಟಿಂಗ್ ಗೇನ್ ಸಿಗೋ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಇನ್ನು ಕೊನೆಯದಾಗಿ ಮೊಬಿಕ್ವಿಕ್ ಎಂಬ ಕಂಪನಿ ಡಿಜಿಟಲ್ ವಾಲೆಟ್ ಮತ್ತು ಆನ್ಲೈನ್ ಪೇಮೆಂಟ್ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡ ಇವರು ಹೂಡಿಕೆದಾರರಿಂದ ಐದುನೂರ ಎಪ್ಪತ್ತೆರಡು ಕೋಟಿ ಪಡಿತಾ ಇದ್ದು, ಈ ಕಂಪನಿಯ ಪಿಇ ರೇಷಿಯೋ ಎಂಬತ್ತಾರಿದೆ. ಆದರೆ ಸೆಕ್ಟೋರಿಯಲ್ ಪಿಇ ಮೂವತ್ಮೂರಿದೆ. ಈ ಕಂಪನಿಯ ಷೇರು ನಿಮಗೆ ಅಲಾಟ್ ಆದರೆ ಲಿಸ್ಟಿಂಗ್ ಗೇನ್ ಫಿಫ್ಟಿ ಪರ್ಸೆಂಟ್ ಸಿಗುತ್ತೆ. ಮತ್ತೆ ಈ ಕಂಪನಿಯ ಕಾಂಪಿಟೇಟರ್ ಅಂದ್ರೆ ಡೈರೆಕ್ಟ್ ಆಗಿ ಪೇಟಿಎಂ ಇದೆ. ಇವುಗಳಲ್ಲಿ ನನಗೆ ಬೆಟರ್ ಅನಿಸಿದ್ದಂದ್ರೆ ಮೊದಲನೇದಾಗಿ ಮೊಬಿಕ್ವಿಕ್ ಮತ್ತೆ ಎರಡನೇದು ವಿಶಾಲ್ ಮಾರ್ಟ್. ಯಾವುದೇ ರೆಕಮೆಂಡೇಶನ್ ಇಲ್ಲ, ನಿಮ್ಮ ಓನ್ ರಿಸರ್ಚ್ ಮಾಡಿ ಅಪ್ಲೈ ಮಾಡಬಹುದು.